Hello friends, welcome to Geetha ಸಂಸಾರ ಸಂತೆ. ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂತಹ ಗಾದೆ ಮಾತು ತುಂಬಾ ಸತ್ಯವಾಗಿದೆ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಐವತ್ತು ವರ್ಷವಾದ ಮೇಲೆ ಮನುಷ್ಯನಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಉಂಟಾಗುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ. ವಯಸ್ಸು ಹೆಚ್ಚಾದಂತೆ ಅವನ ಕಾರ್ಯಕ್ಷಮತೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಐವತ್ತು ವರ್ಷ ಆದಮೇಲೆ ಎಲ್ಲರಿಗೂ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ, ಮೆಟಾಬಾಲಿಸಮ್ ರೇಟ್ ಕೂಡ ಡೌನ್ ಆಗ್ತಾ ಬರುತ್ತೆ. ಹೆಂಗಿರಬೇಕಾದ್ರೆ ನಾವು ಯಾವುದೇ ರೀತಿಯ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿದ್ರೂ ಕೂಡ ಅದು ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಅದ್ರ ಜೊತೆಗೆ ಅದು ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ನಮ್ಮ ಬಾಡಿಗೆ ಯಾವುದೇ ರೀತಿಯಿಂದ ಎಫೆಕ್ಟನ್ನು ಮಾಡೋದಿಲ್ಲ. ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಬರಬರ್ತಾ ಡೈಜೆಷನ್ ಪವರ್ ಕಡಿಮೆ ಆಗೋದ್ರ ಜೊತೆಗೆ ಬೇಡವಾದಂಥ ಆಹಾರ ಸೇವನೆ ಮಾಡೋದ್ರಿಂದ ಹಲವಾರು ರೀತಿಯ ಕೆಟ್ಟ ಕಾಯಿಲೆಗಳು ಮತ್ತು ಗಂಭೀರ ಕಾಯಿಲೆಗಳಿಗೂ ಕೂಡ ಇದು ದಾರಿಯಾಗಬಹುದು. ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಅದರಲ್ಲಿ ಐವತ್ತು ವರ್ಷ ಆದಮೇಲೆ ಯಾವ ಯಾವ ಆಹಾರ ಸೇವನೆ ಮಾಡುವುದು ತುಂಬಾ ಮುಖ್ಯ ಅಂತ ಹೇಳಿ. ಇವತ್ತು ನಾನು ಐವತ್ತು ವರ್ಷ ಆದಮೇಲೆ ಯಾವ ಯಾವ ಆಹಾರಗಳನ್ನು ಸೇವನೆ ಮಾಡಲೇಬಾರದು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಯಾಕಂದರೆ ಒಳ್ಳೆಯ ಆಹಾರಗಳನ್ನು ಸೇವನೆ ಮಾಡೋದ್ರ ಜೊತೆಗೆ ಕೆಟ್ಟ ಆಹಾರಗಳಿಂದ ನಾವು ದೂರ ಇರೋದು ತುಂಬಾ ಒಳ್ಳೆಯದು. ಹಾಗಾದರೆ ಬನ್ನಿ, ಆ ಐದು ಪದಾರ್ಥಗಳು ಯಾವುದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪತ್ತೆ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದಕ್ಕೆ ತಪ್ಪದೆ ಒಂದು ಲೈಕ್ ಕೊಡಿ. ಇವಾಗ ನಾವು ಬಿಡಬೇಕಾದಂಥ ಮೊದಲ ಪದಾರ್ಥ ಅಂದರೆ ಶುಗರ್ ಅಥವಾ ಸಕ್ಕರೆ. ಐವತ್ತು ವರ್ಷ ಕ್ರಾಸ್ ಆದವರು ಇಲ್ಲ ಐವತ್ತು ವರ್ಷದ ಆಸುಪಾಸಿನಲ್ಲಿರುವವರು ಶುಗರ್ ಸೇವನೆ ಮಾಡೋದನ್ನ ಸಂಪೂರ್ಣವಾಗಿ ಬಿಡುವುದು ತುಂಬಾನೇ ಒಳ್ಳೆಯದು. ನೀವು ಕೇಳ್ಬೋದು ಯಾಕೆ ಅಂತ ಹೇಳಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಮಾರ್ಕೆಟಲ್ಲಿ ಸಿಗುವಂಥ ಎಲ್ಲ ಪದಾರ್ಥಗಳಲ್ಲೂ ಶುಗರನ್ನು ಆ್ಯಡ್ ಮಾಡಿರ್ತಾರೆ. ಪೇಸ್ಟ್ರಿ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಬೇಕ್ರಿ ಐಟಮ್ಸ್ ಆಗಿರ್ಬೋದು. ಶುಗರನ್ನು ಆ್ಯಡ್ ಮಾಡೋದ್ರಿಂದ ಅದರ ರುಚಿ ಜಾಸ್ತಿ ಆಗತ್ತಂತ ಹೆಚ್ಚಿಗೆ ಶುಗರನ್ನು ಇದಕ್ಕೆ ಸೇರಿಸಿರ್ತಾರೆ. ಕೆಲವೊಂದು ಪ್ಯಾಕ್ಡ್ ಫ್ರೂಟ್ ಜ್ಯೂಸ್ಗಳಿಗೆ ಮತ್ತು ಬಿಸ್ಕೆಟ್ಸ್ಗಳಿಗೆ, ಕೆಲವೊಂದು ಖಾರದ ಪದಾರ್ಥಗಳಿಗೂ ಕೂಡ ರುಚಿಗೋಸ್ಕರ ಶುಗರನ್ನು ಆ್ಯಡ್ ಮಾಡಿರ್ತಾರೆ. ಈ ಎಲ್ಲ ಪದಾರ್ಥಗಳನ್ನು ನಾವು ಹೆಂಗಿರ್ಬೇಕಾದ್ರೆ ತಿಂದರೆ ಯಾವುದೇ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು ನಮಗೆ ಗೊತ್ತೇ ಆಗೋದಿಲ್ಲ. ಕಾರಣ, ಹೆಂಗಾಗಿದ್ದಾಗ ನಮ್ಮ ಬಾಡಿ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ, ಜೊತೆಗೆ ಮೆಟಾಬಾಲಿಸಮ್ ಕೂಡ ತುಂಬ ಹೈಯಲ್ಲಿರುತ್ತೆ. ಯಾವುದೇ ಡಿಫ್ರೆನ್ಸ್ ಕೂಡ ನಮಗೆ ಗೊತ್ತಾಗಲ್ಲ. ಆದರೆ ಯಾವಾಗ ನಾವು ಫಿಫ್ಟಿ ಇಯರ್ ಕ್ರಾಸ್ ಮಾಡ್ತೀವೋ ಆವಾಗ ನಮ್ಮ ಮೆಟಾಬಾಲಿಸಮ್ ರೇಟ್ ಕೂಡ ಡೌನ್ ಆಗ್ತಾ ಬರುತ್ತೆ, ಜೊತೆಗೆ ನಮ್ಮ ಬಾಡಿ ಕೂಡ ವೀಕ್ನೆಸ್ ಆಗ್ತಾ ಬರುತ್ತೆ. ಆದರೂ ನಾವು ಇದನ್ನೆಲ್ಲ ಗಮನಿಸದೆ ಶುಗರನ್ನು ಇಂಟೇಕ್ ಮಾಡಿದರೆ, ಸೇವಿಸ್ತಾ ಬಂದರೆ ವೆಯ್ಟ್ ಜಾಸ್ತಿ ಆಗೋದ್ರ ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಮತ್ತು ಟೈಪ್ ಟು ಡಯಾಬಿಟಿಸ್ ರಿಸ್ಕ್ ಕೂಡ ಜಾಸ್ತಿ ಆಗ್ಬೋದು. ಸೈಂಟಿಫಿಕ್ ಸ್ಟಡೀಸ್ ಏನು ಹೇಳುತ್ತೆ ಅಂದರೆ, ಹೈ ಶುಗರ್ ಇಂಟೇಕ್ ಮಾಡುವುದರಿಂದ ಕ್ರೋನಿಕ್ ಇನ್ಫ್ಲಮೇಷನ್ ಆಗುತ್ತೆ.
ನಮ್ಮ ಬಾಡಿಯಲ್ಲಿ
ಇದರಿಂದ ಹಾರ್ಟ್ ಡಿಸೀಸ್ ಜೊತೆಗೆ ಏಜ್ ರಿಲೇಟೆಡ್ ಹೆಲ್ತ್ ಇಶ್ಯೂಸನ್ನು ಟ್ರಿಗರ್ ಮಾಡುತ್ತೆ. ಹಾಗಾಗಿ ಸಕ್ಕರೆಯನ್ನು ಸೇವನೆ ಮಾಡೋದು, ಸಕ್ಕರೆಯಿಂದ ತಯಾರಿಸಿದಂಥ ಪದಾರ್ಥಗಳ ಸೇವನೆ ಮಾಡೋದನ್ನು ಸಂಪೂರ್ಣವಾಗಿ ನಿಮ್ಮ ಡಯಟಿಂದ ತೆಗೆದುಹಾಕಿ.
ಸಾಧ್ಯವಾದಷ್ಟು ಶುಗರನ್ನು ನಿಮ್ಮಿಂದ ಅವಾಯ್ಡ್ ಮಾಡಿ. ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಶುಗರನ್ನು ತಿನ್ನಬಾರ್ದು, ಸಕ್ಕರೆಯನ್ನು ತಿನ್ನಬಾರ್ದು, ಆದರೆ ಬೆಲ್ಲವನ್ನು ಆರಾಮಾಗಿ ನಾವು ಬೆಲ್ಲ ತಿನ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಅದರಲ್ಲೂ ಆರ್ಗ್ಯಾನಿಕ್ ಬೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳಿ ತುಂಬ ಜನ ಸೇವನೆ ಮಾಡ್ತಾರೆ. ಬೆಲ್ಲ ಕೂಡ ಸ್ವೀಟಿಗೆ ಸೇರಿರುತ್ತೆ, ಹಾಗಾಗಿ ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದೇ. ಆದರೆ ಬೆಲ್ಲವನ್ನು ಹಿತಮಿತವಾಗಿ ತಿನ್ನೋದು ತುಂಬಾ ಒಳ್ಳೆಯದು. ಅಂದರೆ ಹಬ್ಬಕ್ಕೆ ಹೋಳಿಗೆ ಹೇಗೆ ತಿಂತೀವೋ ಹಾಗೆ ತಿನ್ನುವುದು ತುಂಬ ಒಳ್ಳೆಯದು. ಇನ್ನೊಂದು ಪದಾರ್ಥ ಅಂದರೆ ನಾವು ಐವತ್ತು ವರ್ಷ ಆದಮೇಲೆ ಸೇವನೆ ಮಾಡೋದನ್ನು ಕಡಿಮೆ ಮಾಡಲೇಬೇಕು. ಅದೇ ಯಾವುದು ಅಂದರೆ ರೆಡ್ ಮೀಟ್ ಅಥವಾ ಪ್ರೋಸೆಸ್ ಮೀಟ್. ಕಾರಣ ಇಷ್ಟೇ, ರೆಡ್ ಮೀಟಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಇರುತ್ತೆ. ಈ ಸ್ಯಾಚುರೇಟೆಡ್ ಫ್ಯಾಟ್ ಸ್ವಲ್ಪ ದಪ್ಪ ಅಥವಾ ದಟ್ಟವಾಗಿರುತ್ತೆ. ಇದನ್ನು ಸೇವನೆ ಮಾಡ್ತಾ ಬಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇದರಿಂದ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ನಾವು ಸಂಸ್ಕರಣ ಮಾಡಿದಂಥ, ಪ್ರೋಸೆಸ್ ಮಾಡಿದಂಥ ಮೀಟ್ ಬಗ್ಗೆ ತಿಳಿಯೋದಾದರೆ ರೆಡಿ ಟು ಕುಕ್ ಮೀಟ್ಸ್ ಆಗಿರಲಿ, ಹಾಟ್ ಡಾಗ್ಸ್ ಆಗಿರಲಿ, frozen non veg packed items, sausages, ಇದರಲ್ಲೆಲ್ಲ ಒಂದೇ ವಸ್ತು ಜಾಸ್ತಿ ಇರುತ್ತೆ. ಯಾವುದಂದರೆ ಹೈ ಲೆವೆಲ್ ಆಫ್ ಸೋಡಿಯಂ ಮತ್ತು ಪ್ರಿಸರ್ವೇಟಿವ್ ತುಂಬಾ ಜಾಸ್ತಿ. ಐವತ್ತು ವರ್ಷದಲ್ಲಿ ನಮ್ಮ ಬಾಡಿ ಹಲವಾರು ರೀತಿಯ ಚೇಂಜಸನ್ನು ಕಂಡಿರುತ್ತೆ.
ಇರುತ್ತೆ.
ಅದರಲ್ಲೂ ಈ ರೆಡ್ ಮೀಟಲ್ಲಿರುವಂತಹ ಹೈ ಸೋಡಿಯಂ ಕಂಟೆಂಟ್ ಮತ್ತು ಹೈ ಸ್ಯಾಚುರೇಟೆಡ್ ಫ್ಯಾಟ್ ಇದೆಯಲ್ಲ, ಅದು ದೇಹದಲ್ಲಿ ಬ್ಲಡ್ ಪ್ರೆಷರನ್ನು ಹೆಚ್ಚಿಗೆ ಮಾಡುತ್ತೆ. ಅದ್ರ ಜೊತೆಗೆ ಹಾರ್ಟ್ ಬ್ಲಾಕೇಜ್ ಆಗುವಂತೆ ಮಾಡುತ್ತೆ. ಯಾರು ರೆಡ್ ಮೀಟನ್ನು ತುಂಬ ಸೇವನೆ ಮಾಡ್ತಾರೋ ಅಂಥವರಲ್ಲಿ ಕೊಲೋನ್ ಕ್ಯಾನ್ಸರ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಎಲ್ಲ ಸಮಸ್ಯೆಗಳು ಐವತ್ತು ವರ್ಷ ಆದಮೇಲೆ ಮಾಂಸಾಹಾರ ಅಥವಾ ರೆಡ್ ಮೀಟನ್ನು ಸೇವನೆ ಮಾಡೋದ್ರಿಂದ ಆಗುತ್ತೆ. ಹಾಗಾಗಿ ರೆಡ್ ಮೀಟನ್ನು ತಿನ್ನೋದನ್ನು ನಾವು ಆದಷ್ಟು ಕಡಿಮೆ ಮಾಡೋದು ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇನ್ನು ಮೂರನೇ ಪದಾರ್ಥ ಯಾವುದು ಅಂದರೆ ಮೈದಾ. ಮೈದಾವಂತೂ ಆರೋಗ್ಯವಂತರು ತಿಂದರೂ ಕೂಡ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ ಅಂತಹ ಪದಾರ್ಥ. ಅದರಲ್ಲೂ ಐವತ್ತು ವರ್ಷ ಮೇಲ್ಪಟ್ಟವರು ಮೈದಾ ಹಿಟ್ಟಿನಿಂದ ಮಾಡಿದಂಥ ಪದಾರ್ಥಗಳನ್ನು ಖಂಡಿತವಾಗೂ ತಿನ್ನೋದನ್ನು ಕಡಿಮೆ ಮಾಡಲೇಬೇಕು. ಅದರಲ್ಲಿ ಬಿಸ್ಕೆಟ್, ಕೇಕ್ ಮತ್ತು ಪರೋಟ ಈ ಥರದ ಪದಾರ್ಥಗಳನ್ನು ತಿನ್ನೋದನ್ನು ಅವಾಯ್ಡ್ ಮಾಡಲೇಬೇಕು.
ನಿರಂತರ
ನಿರಂತರವಾಗಿ ಮೈದಾ ಸೇವನೆ ಮಾಡ್ತಾ ಬಂದರೆ ನಮ್ಮ ಬಾಡಿ ತುಂಬಾ ನಷ್ಟಕ್ಕೆ ಒಳಗಾಗತ್ತೆ. ಬಾಡಿಯಲ್ಲಿ ಬ್ಲಡ್ ಶುಗರ್ ಸರಿಯಾಗಿ ಮೇಂಟೈನ್ ಆಗ್ತಾ ಇರೋದಿಲ್ಲ. ಇದರಿಂದ ಟೈಪ್ ಟು ಡಯಾಬಿಟಿಸ್ ಆಗುವಂಥ ಸಾಧ್ಯತೆ ಇರುತ್ತೆ. ನಮ್ಮ ಬಾಡಿಯಲ್ಲಿ ನ್ಯಾಚುರಲ್ ಆಗಿ ಶುಗರನ್ನು ಮ್ಯಾನೇಜ್ ಮಾಡುವಂಥ ಒಂದು ಎಬಿಲಿಟಿ ಇರುತ್ತೆ, ಅದು ಕಡಿಮೆ ಆಗುತ್ತೆ.
ನಮ್ಮ
ಅದಲ್ಲದೆ ಈ ಮೈದಾವನ್ನು ತಿಂತಾ ಬಂದರೆ ಕರುಳಿಗೆ ಸಂಬಂಧಪಟ್ಟ ಸಮಸ್ಯೆ ಉಂಟಾಗ್ಬೋದು, ಕಾನ್ಸ್ಟಿಪೇಷನ್ ಜಾಸ್ತಿ ಆಗುತ್ತೆ. ಕೆಲವರಿಗೆ ಮೈದಾ ಜಾಸ್ತಿ ತಿಂತಾ ಬಂದರೆ ಹೊಟ್ಟೆ ಹಸು ಕೂಡ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೈದಾದಂತಹ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ನಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ಹೈಯಲ್ಲಿರುತ್ತೆ. ಇದು ನಮ್ಮ ಬಾಡಿಗೆ ತುಂಬಾ ಹಾನಿ ಉಂಟು ಮಾಡುತ್ತೆ. ಹಾಗಾಗಿ ಇರುವಂಥ ಗೋಲ್ಡನ್ ವರ್ಷವನ್ನು, ಬಂಗಾರದ ವರ್ಷವನ್ನು ನಾವು ಆರಾಮಾಗಿ ಈ ಮೈದಾವನ್ನು ತಿನ್ನೋದನ್ನು ಬಿಟ್ಟು ಆರೋಗ್ಯವನ್ನು ನಾವು ಯಾಕೆ ಗಟ್ಟಿಯಾಗಿ ಇಟ್ಕೊಳ್ಬಾರ್ದು ಅಂತ. ಇನ್ನು ನಾಲ್ಕನೆಯದು ತುಂಬಾ ಇಂಪಾರ್ಟೆಂಟ್ ಆಗಿರೋದು ಉಪ್ಪು. ಉಪ್ಪನ್ನು ನಾವು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು.
ಈ ಉಪ್ಪಿನಲ್ಲಿ ಎರಡು ಪದಾರ್ಥ ಸೇರಿರುತ್ತೆ, ಒಂದು ಸೋಡಿಯಂ ಮತ್ತು ಕ್ಲೋರೈಡ್. ಈ ಸೋಡಿಯಮನ್ನು ನಾವು ಐವತ್ತು ವರ್ಷ ಮೇಲ್ಪಟ್ಟ ಮೇಲೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು. ಯಾಕಂದರೆ ಸೋಡಿಯಂ ಸೇವನೆ ಜಾಸ್ತಿ ಮಾಡ್ತಾ ಬಂದರೆ ಇದು ನಮ್ಮ ಬಾಡಿಯಲ್ಲಿ ಹಲವಾರು ರೀತಿಯ ತೊಂದರೆಗಳನ್ನು. ನಮ್ಮ ಆಹಾರದಲ್ಲಿ ಉಪ್ಪಿನ ಪ್ರಮಾಣವನ್ನು ಕಡಿಮೆ ಮಾಡಬೇಕು.
ಕೊಡುತ್ತೆ.
ಅಂದರೆ ನಾವು ಡೈ ಡೈಲಿ ಹೆಚ್ಚಿನ ಉಪ್ಪನ್ನು ಇಂಟೇಕ್ ಮಾಡ್ತಾ ಇದ್ದರೆ, ಅಂದರೆ ಚಿಪ್ಸ್ಗಳನ್ನು ತಿನ್ನೋದು, ಸಾಲ್ಟೆಡ್ ಬಿಸ್ಕೆಟ್ಸ್ಗಳನ್ನು ಸೇವನೆ ಮಾಡುವುದು, ಕೆಲವೊಂದು ಸ್ನ್ಯಾಕ್ಸ್ಗಳನ್ನು ತಿಂತಾ ಇರ್ತೀವಿ, ಇವುಗಳನ್ನೆಲ್ಲ ನಾವು ಕಡಿಮೆ ಮಾಡಬೇಕು. ಇವುಗಳನ್ನು ಜಾಸ್ತಿ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿ ಸೋಡಿಯಂ ಅಂಶ ಜಾಸ್ತಿ ಆಗ್ತಾ ಬರುತ್ತೆ. ಹೈ ಸೋಡಿಯಂ ಇಂಟೇಕ್ ಮಾಡೋದ್ರಿಂದ ಸೀದಾ ಕನೆಕ್ಷನ್ ಇರೋದು ಹೈ ಬ್ಲಡ್ ಪ್ರೆಷರ್ಗೆ ಇದು ಕಾರಣ ಆಗುತ್ತೆ.
ಅದಲ್ಲದೆ
ಇದು ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಕೂಡ ಮೇಜರ್ ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ.
ಯಾವಾಗ
ನಮ್ಮ ವಯಸ್ಸು ಜಾಸ್ತಿ ಆಗ್ತಾ ಬಂದಂತೆ ನಮ್ಮ ಕಿಡ್ನಿ ಹಾಗೂ ನಮ್ಮ ಹಾರ್ಟ್ ಕೂಡ ತುಂಬಾ ಸೆನ್ಸಿಟಿವ್ ಆಗ್ತಾ ಬರುತ್ತೆ. ಹಾಗಾಗಿ ಸೋಡಿಯಂ ಇರುವಂಥ ಫುಡ್ಡನ್ನು ಸೇವನೆ ಮಾಡೋದನ್ನು ಕಡಿಮೆ ಮಾಡಬೇಕು.
ಹೈ
ಇದರಿಂದ ನಮ್ಮ ದೇಹಕ್ಕೆ ಆಗುವಂಥ ನಷ್ಟವನ್ನು ನಾವು ತಪ್ಪಿಸ್ಬೋದು. ಐವತ್ತು ವರ್ಷ ಮೇಲ್ಪಟ್ಟವರು ಸೋಡಿಯಂ ಸೇವನೆ ಮಾಡುವುದನ್ನು ಲಿಮಿಟಲ್ಲಿ ಮಾಡಬೇಕು.
ಐದು
ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಟೀ ಸ್ಪೂನ್ಗಿಂತ ಕಡಿಮೆ ಪ್ರಮಾಣದ ಉಪ್ಪನ್ನು ಸೇವನೆ ಮಾಡಬೇಕು.
ಆಲ್ರೆಡಿ
ನಿಮಗೆ ಬಿ ಪಿ ಇದ್ದು ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಹೈ ಬಿ ಪಿ ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳಿದ್ದರೆ ಅವರು ದಿನಕ್ಕೆ ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಉಪ್ಪು ಸೇವನೆ ಮಾಡೋದು ತುಂಬಾ ಒಳ್ಳೆಯದು.
ಲಾಸ್ಟಲ್ಲಿ
ನೀವು ಕರಿದಂಥ ಪದಾರ್ಥಗಳ ಸೇವನೆ, ಡೀಪ್ ಫ್ರೈಡ್ ಫುಡ್ಡನ್ನು ಸೇವನೆ ಮಾಡೋದನ್ನು ಕಂಪ್ಲೀಟಾಗಿ ಕಡಿಮೆ ಮಾಡಬೇಕು. ಅದರಲ್ಲೂ ಕರಿದ ಪದಾರ್ಥಗಳು ಅಂದರೆ ಮಾರ್ಕೆಟಲ್ಲಿ ಸಿಗುವಂಥ ಪದಾರ್ಥಗಳು, ಅವರು ಒಂದೇ ಆಯಿಲಲ್ಲಿ ಎಷ್ಟೊಂದು ಸಲ ಪದೇ ಪದೇ ಅದರಲ್ಲೇ ಕರಿತಾ ಇರ್ತಾರೆ, ಆಯಿಲನ್ನು ಚೇಂಜೇ ಮಾಡೋದಿಲ್ಲ.
ಬೇಕು.
ಇಂತಹ ಕರಿದಂಥ ಅನ್ಹೆಲ್ದಿ ಫುಡ್ನಲ್ಲಿ ತುಂಬಾ ಕೆಟ್ಟದಾದಂಥ ಫ್ಯಾಟ್ ಇರುತ್ತೆ. ಇದನ್ನು ಟ್ರಾನ್ಸ್ ಫ್ಯಾಟ್ ಅಂತಾರೆ. ಇದಂತೂ ತುಂಬಾ ನಮ್ಮ ಆರೋಗ್ಯದ ಮೇಲೆ ನಷ್ಟವನ್ನು ಉಂಟು ಮಾಡುತ್ತೆ. ನಾವು ಇದನ್ನೇ ಸೇವನೆ ಮಾಡ್ತಾ ಬಂದರೆ ನಾವು ನಮ್ಮ ದೇಹದಲ್ಲಿ ಕೆಮಿಕಲ್ ಇಂಟೇಕನ್ನು ಜಾಸ್ತಿ ಮಾಡಿದಂತಾಗತ್ತೆ. ಹಾಗಾಗಿ ಹಲವಾರು ಕಾಯಿಲೆಗಳಿಗೆ ಇದು ದಾರಿಯಾಗತ್ತೆ. ಇದರಿಂದ ಕ್ಯಾನ್ಸರ್ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಮತ್ತು ನಮ್ಮ ಬಾಡಿಯಲ್ಲಿ ಈ ರೀತಿಯ ಟ್ರಾನ್ಸ್ಫ್ಯಾಟ್ ಇದೆಯಲ್ಲ, ಇದು ಬಾಡಿಯಲ್ಲಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲನ್ನು ಇದು ಹೆಚ್ಚಿಗೆ ಮಾಡುತ್ತೆ.
ನಮ್ಮ
ಹೆಚ್ ಡಿ ಎಲ್ ಅಂದರೆ ಒಳ್ಳೆ ಕೊಲೆಸ್ಟ್ರಾಲನ್ನು ಇದು ಕಡಿಮೆ ಮಾಡುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಹಾರ್ಟ್ ಡಿಸೀಸ್ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹೃದಯಕ್ಕೆ ಸಂಬಂಧಪಟ್ಟ ರಕ್ತನಾಳಗಳು, ಆರ್ಟ್ರೀಸ್ ತುಂಬ ಚೆನ್ನಾಗಿ ಕ್ಲೀನ್ ಆಗಿರಬೇಕು, ತುಂಬ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡಬೇಕು ಅಂತ ನೀವು ಇಷ್ಟಪಟ್ಟರೆ ಕರಿದಂಥ ಪದಾರ್ಥಗಳ ಸೇವನೆ ಮಾಡೋದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಬೇಕು. ಅದರಲ್ಲೂ ಮಾರ್ಕೆಟಲ್ಲಿ ಸಿಗುವಂತಹ ಕರಿದಂಥ ಪದಾರ್ಥಗಳನ್ನು ತಿನ್ನುವುದನ್ನು ಹಂಡ್ರೆಡ್ ಪರ್ಸೆಂಟ್ ತಿನ್ನುವುದನ್ನು ಬಿಡಲೇಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಐದು ಪದಾರ್ಥಗಳು ನಮ್ಮ ದೇಹದ ಆರೋಗ್ಯಕ್ಕೆ ಎಷ್ಟು ಕೆಟ್ಟದ್ದು ಅಂತ ಹೇಳಿ. ಐವತ್ತು ವರ್ಷದ ನಂತರದ ಬಂಗಾರದ ಸಮಯ ಅಂತ ಹೇಳ್ಬೋದು. ಇದನ್ನು ನಾವು ಆರಾಮದಾಯಕವಾಗಿ ಆರೋಗ್ಯಪೂರ್ಣವಾಗಿ ಕಳಿಬೇಕು ಅಂದರೆ ಈ ಎಲ್ಲ ಪದಾರ್ಥಗಳಿಂದ ನಾವು ದೂರ ಇರಲೇಬೇಕು.